ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಮಜ್ಜಿಗೆ ಸಾರು ಮಾಡೋದಂತ ತೋರಿಸ್ತಾನೆ ನೋಡಿರಿ. ಒಂದು ಲೋಟ ಮೊಸರು ಹಾಕ್ಕೊಂಡು ಒಂದೆರಡು ಲೋಟ ನೀರು ಹಾಕ್ಕೊಂಡು ನೊರೆ ಬರೋವರೆಗೆ ಈ ಥರ ಕಡಿಬೇಕು. ನೊರೆ ಬರೋ ಥರ ಕಡಿಬೇಕು. ಟೇಸ್ಟಿ ಆದಂಥ ಒಂದು ಮಜ್ಜಿಗೆ ಸಾರು, ಎಲ್ಲರೂ ಇಷ್ಟಪಡೋಂಥ ಒಂದು ಮಜ್ಜಿಗೆ ಸಾರು ಇದು. ಹಸಿ ಅಂಬ್ರ, ಇದನ್ನು ಕುದ್ಸಂಗಿಲ್ಲ, ಹಸಿ ಅಂಬ್ರ ಇದು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ನೋಡಿರಿ. ಇದಕ್ಕೆ ಏನು ಬೇಕು ಅಂತ ಪ್ಲೇಟ್ನಾಗ ತೋರ್ಸೇನಿ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ಇದನ್ನು ಪೇಸ್ಟ್ ಮಾಡಿ ರೆಡಿ ಇಟ್ಕೊಂಡೇವಿ. ಈಗ ಈ ನೊರೆ ಬರೋವರೆಗೆ ಮಜ್ಜಿಗೆ ಕಡಿದು ಆ ಮಜ್ಜಿಗೆಯೊಳಗೆ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಖಾರ ನಿಮಗೆ ಎಷ್ಟು ಖಾರ ಬೇಕು ನೋಡಿರಿ, ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ರಿ. ಖಾರ ಮೀಡಿಯಮ್ ನಮ್ಮ ಮನೆಯೊಳಗೆ. ಒಂದು ಸ್ಪೂನ್ ಪೇಸ್ಟ್ ಹಾಕ್ತೀವಿ, ಮೆಣಸಿನ್ಕಾಯಿ ಪೇಸ್ಟ್ ಇಲ್ಲೇ. ಇದನ್ನು ಹಾಕಲೇಬೇಕ್ರಿ. ಹಸಿ ಅಂಬ್ರ ಅಂದ್ರೆ ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇರಲೇಬೇಕು ನೋಡಿರಿ. ಇದನ್ನು ಚಂದ ಮಿಕ್ಸ್ ಮಾಡೋಣ. ಈಗ ಅದಕ್ಕೊಂದು ಒಗ್ಗರಣೆ ಕೊಟ್ಟುಬಿಟ್ರೆ ರೆಡಿ ಆಕತ್ ನೋಡಿರಿ ನಮ್ಮದು ಹಸಿ ಅಂಬ್ರ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೋನು, ಒಂದು ನಾಲ್ಕು ಕಾಳು ಸಾಸಿವೆ ಹಾಕೋನು. ಸಣ್ಣ ಉರಿ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ನಾಲ್ಕು ಕಾಳು ಸಾಸಿವೆ ಹಾಕಿ, ಸಾಸಿವೆ ಚಟ್ಕೊಳ್ಳಿ. ನೋಡಿರಿ, ಈ ಒಗ್ಗರಣೆಗೆ ಕರಿಬೇ, ಒಣ ಮೆಣಸಿನ್ಕಾಯಿ, ತಟಗೆ ತಟಗ ಇಂಗು, ಒಳ್ಳೆಯ ಘಮ, ಡೈಜೆಷನ್ ಕೂಡ, ಚಿಟಿಕೆ ಇಂಗು ಇಷ್ಟು ಹಾಕಿ ಈ ಒಗ್ಗರಣೆನ ರೆಡಿಯಾದಂಥ ಮಜ್ಜಿಗೆ ಜೊತೆಗೆ ಹಾಕಿಬಿಡ್ಬೇಕು ನೋಡಿರಿ. ಇದಕ್ಕೆ ಮೇಲೆ ಕೊತ್ತಂಬರಿ ಉದುರಿಸ್ಬಿಟ್ರೆ ರೆಡಿ ಆತು ನಮ್ಮ ಮಜ್ಜಿಗೆ ಸಾರು, ಹಸಿ ಅಂಬ್ರ. ನೋಡಿರಿ, ಇಷ್ಟು ಗಟ್ಟಿ ಇರಬೇಕು, ತೀರೆ ತೆಳ್ಳಗಿರಬಾರ್ದು, ಅತಿ ಗಟ್ಟಿ ಇರಬಾರ್ದು. ಈ ಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗಿರಬೇಕು. ರೆಡಿ ಆಯ್ತು ನೋಡಿರಿ.